ಹಲೋ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ನಾನ್ ರೊಟ್ಟಿ ಮತ್ತು ಪನ್ನೀರ್ ಬಾಜಿ ಮಾಡೋದು ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಸೋಯಾಬೀನಿಂದ ಮಾಡಿರುವಂಥ ಪನ್ನೀರು. ಇಲ್ಲಿ ನಾನು ಪಾಲಕ್ಕು ಮತ್ತು ರಾಜಗಿರಿ ಪಲ್ಯ ತೊಗೊಂಡಿದ್ದೀನಿ. ಕುದಿಸ್ಕೋಬೇಕು ಇದನ್ನು ಮೊದಲಿಗೆ. ಈಗ ಪ್ಯಾನ್ನಲ್ಲಿ ಒಂದು ಚಮಚ ತುಪ್ಪ ಹಾಕಿದ್ದೀನಿ. ನಂತರ ಏಲಕ್ಕಿ, ಲವಂಗ ಸ್ವಲ್ಪ ಚಕ್ಕೆ ಹಾಕಿದ್ದೀನಿ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ನಾನು ಇದಕ್ಕೆ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಇನ್ನೂ ಒಂದು ಚಮಚ ತುಪ್ಪ ಹಾಕಿದೆ. ಮತ್ತು ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸು. ಈರುಳ್ಳಿನ ಸ್ವಲ್ಪ ಕೆಂಪಗಾಗೋ ಥರ ಹುರ್ಕೋಬೇಕು. ನಾನು ಇಲ್ಲಿ ತುಪ್ಪದಲ್ಲೇ ಮಾಡಿದ್ದೀನಿ. ಈಗ ನಾನು ಕುದಿಸ್ಕೊಂಡಿರುವಂಥ ಪಲ್ಯನ ಬಿಸ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಈ ಥರ ಮಾಡಿ ನೋಡಿ, ಗ್ರೇವಿ ತುಂಬಾ ರುಚಿಯಾಗಿರುತ್ತೆ. ಪನ್ನೀರ್ ಗ್ರೇವಿ ಮಿನಿ ಜಾರ್ನಲ್ಲಿ ಬೀಸ್ಕೋತಾ ಇದ್ದೀನಿ. ಈಗ ಟೊಮೊಟೊ ಕೂಡ ಇಲ್ಲಿ 3 ಟೊಮೊಟೊ, ಇಲ್ಲಿ ನಾನು 3 ಟೊಮೊಟೊ ಬಿಸ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ನುಣ್ಣಗೆ ಬಿಸ್ಕೋಬೇಕು. ಈಗ ಖಾರ ಪುಡಿ ಹಾಕಿದ್ದೀನಿ. 2 ಸ್ಪೂನ್ ಖಾರ ಪುಡಿ ಹಾಕಿದ್ದೀನಿ. ಇಲ್ಲಿ 2 ಸ್ಪೂನ್ ಉಪ್ಪು ಹಾಕಿದ್ದೀನಿ. 1 ಸ್ಪೂನ್ ಅರಿಶಿಣ. ನಂತರ ಟೊಮೊಟೊ, ಬೀಸಿರುವಂಥ ಟೊಮೊಟೊ ಹಾಕ್ಕೊತಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಕುದಿಸ್ಕೋಬೇಕು ಗ್ರೇವಿನ. ತುಂಬಾ ರುಚಿಯಾಗಿರುತ್ತೆ. ಈ ಥರ ಮಾಡಿ ನೋಡಿ ಒಮ್ಮೆ. ನೋಡಿ ಫ್ರೆಂಡ್ಸ್, ಯಾವ ಥರ ತುಪ್ಪ ಮೇಲ್ಗಡೆ ತೇಲ್ತಾ ಇದೆ. ಈಗ ಇದಕ್ಕೆ ನಾನು ಬೀಸ್ಕೊಂಡಿರುವಂಥ ಪಾಲಕ್ ಮತ್ತು ರಾಜಗಿರಿ ಪಲ್ಯ ಸೇರಿಸ್ಕೋತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸ್ಕೋಬೇಕು.
ಗ್ರೇವಿನ ಮಿಕ್ಸ್ ಮಾಡಿ ತುಂಬಾ ತುಂಬ ರುಚಿಯಾಗಿರುತ್ತೆ. ನೋಡಿ, ಒಮ್ಮೆ ಈ ಥರ ಮಾಡಿ. ಈಗ ಇದಕ್ಕೆ ಇನ್ನೊಂದು ಚಮಚೆ ತುಪ್ಪ ಸೇರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಟೋಟಲ್ ಇಲ್ಲಿ ನಾನು 3 ಚಮಚೆ 3 ಸ್ಪೂನ್ ತುಪ್ಪ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಪನ್ನೀರ್ ಸೇರಿಸ್ತಾ ಇದ್ದೀನಿ. ಪನ್ನೀರಿಗೆ ಮುಂಚೆಯೇ ನಾನು ಖಾರ ಪುಡಿ ಉಪ್ಪನ್ನು ಕಲಸಿಟ್ಕೊಂಡಿದ್ದೆ. ಆಗ ಕಲಸಿಟ್ಟಿರುವಂಥ ಪನ್ನೀರನ್ನ ಹಾಕಿದ್ದೀನಿ. ಈಗ ನಾನು ಫ್ರೆಂಡ್ಸ್ ಈಗ ಮುಚ್ಚಿಡ್ತಾ ಇದ್ದೀನಿ 5 ನಿಮಿಷ ಕಾಲ. ಈಗ ನೋಡಿ ಫ್ರೆಂಡ್ಸ್, ಯಾವ ಥರ ಆಗಿದೆ ಅಂತ. ಪನ್ನೀರಿಗೆ ಯಾಕೆ ಮೊದಲೇ ಖಾರ ಪುಡಿ ಉಪ್ಪು ಹಚ್ಬೇಕಂದ್ರೆ ಅದು ಇಲ್ಲಂದರೆ ಸಪ್ಪೆ ಸಪ್ಪೆ ಇರುತ್ತೆ. ಆಮೇಲೆ ತಿನ್ನಲಿಕ್ಕೆ ಮುಂಚೆನೇ ಹಚ್ಚಿಟ್ರೆ ರುಚಿಯಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಯಾವ ಥರ ರೆಡಿ ಆಯಿತು. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಈಗ ಒಂದು ಬೌಲ್ಗೆ ಸೇರಿಸ್ತಾ ಇದ್ದೀನಿ, ಹಾಕ್ಕೋತಾ ಇದ್ದೀನಿ. ಈಗ ರೆಡಿ ಆಯಿತು ಪನ್ನೀರ್ ಬಾಜಿ. ಫ್ರೆಂಡ್ಸ್, ನಿಮಗೆ ನಾನ್ ರೋಟಿ ಮಾಡೋದು ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಮೈದಾ ಹಿಟ್ಟನ್ನೇ ತೊಗೊಂಡಿದ್ದೀನಿ. ನಾನ್ ರೊಟ್ಟಿಗೆ ಮೈದಾ ಹಿಟ್ಟನ್ನೇ ತೊಗೋಬೇಕು, ಯಾಕಂದರೆ ರುಚಿಯಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಯಾವ ಥರ ಮಾಡ್ತಾಯಿದ್ದೀನಿ. ಮೊದಲಿಗೆ ಸ್ವಲ್ಪ ದಟ್ಸ್ಕೊಂಡು ಇದಕ್ಕೆ ಕೊತ್ತಂಬರಿ ಸೊಪ್ಪು, ಬಿಳಿ ಎಳ್ಳು ಹಾಕ್ಕೋಬೇಕು. ಹಾಕ್ಕೊಂಡು ದಟ್ಸ್ಕೋಬೇಕು. ಸ್ವಲ್ಪ ತೆಳ್ಳಗನೆ ದಟ್ಸ್ಕೊಳ್ಳಿ ಫ್ರೆಂಡ್ಸ್, ಯಾಕಂದರೆ ದಪ್ಪ ಇದ್ದರೆ ಅದು ತಿನ್ನಲಿಕ್ಕೆ ಆಗಲ್ಲ, ರಬ್ಬರ್ ಥರ ಆಗುತ್ತೆ. ಸ್ವಲ್ಪ ತೆಳ್ಳಗನೆ ದಟ್ಸ್ಕೊಳ್ಳಿ. ತೆಳ್ಳಗಿದ್ದಷ್ಟು ಗರಿ ಗರಿಯಾಗಿ ಮಸ್ತ್ ಇರ್ತದೆ. ಈ ಥರ ಫ್ರೆಂಡ್ಸ್ ಒಂದು ಸಾರಿ ಮಾಡಿ ನೋಡಿ ಈ ಥರ ನಾನ್ ರೋಟಿ. ನೀವು ಮನೆಯಲ್ಲೇ ಹೋಟೆಲ್ ಶೈಲಿ ಅಂತ ನಾನ್ ರೋಟಿ ಮನೆಯಲ್ಲೇ ಮಾಡ್ಕೋಬೋದು. ಈಗ ಯಾವ ಥರ ಬೇಯಿಸ್ಕೋಬೇಕು ಅಂತಲೂ ತೋರಿಸ್ತೀನಿ ನಿಮಗೆ.
ನೋಡಿ ಫ್ರೆಂಡ್ಸ್, ಈಗ ಕೆಳಗಡೆ ಭಾಗಕ್ಕೆ ಹಂಚು ಕಾಯಕ್ಕಿಟ್ಟಿದ್ದೀನಿ. ಈಗ ಕೆಳಗಡೆ ಭಾಗಕ್ಕೆ ನೀರು ಹಚ್ಕೋಬೇಕು ನಾನ್ ರೋಟಿಗೆ. ಆ ನೀರು ಹಚ್ಚಿರುವಂಥದ್ದು ಹಂಚಿಗೆ ಹಾಕಬೇಕು. ಈಗ ಹಂಚನ್ನು ಉಲ್ಟಾ ಮಾಡಿ ಗ್ಯಾಸ್ಗೆ ಸುಟ್ಕೋಬೇಕು. ಹಂಚನ್ನು ಉಲ್ಟಾ ಮಾಡಿ ಗ್ಯಾಸ್ಲಿಂದನೇ ಒಂದು ಸೈಡ್ ಭಾಗನ ಸುಟ್ಕೋಬೇಕು ಈ ಥರ. ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬಂದಿದೆ ನಾನ್ ರೋಟಿ. ನೋಡಿ ಫ್ರೆಂಡ್ಸ್, ಯಾವ ಥರ ಬಂದಿದೆ ಅಂತ. ಇನ್ನೊಂದು ರೋಟಿ ಕೂಡ ಸುಟ್ಟು ತೋರಿಸ್ತಾ ಇದ್ದೀನಿ ನಿಮ್ಗೆ. ಅದನ್ನು ಈ ಥರನೇ ಉಲ್ಟಾ ಮಾಡಿ ಬೇಯಿಸ್ಕೋಬೇಕು. ಹೋಟೆಲ್ ಶೈಲಿನಲ್ಲಿ ಸಿಗುವಂಥ ನಾನ್ ರೊಟ್ಟಿ ಮನೆಯಲ್ಲೇ ನಾವು ಸುಲಭವಾಗಿ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈಗ ರೆಡಿ ಆಯಿತು ನಾನ್ ರೊಟ್ಟಿ. ಹೇಗೆ ಮಾಡೋದು ಅಂತ ನೋಡ್ಕೊಂಡ್ವಲ್ಲ ಫ್ರೆಂಡ್ಸ್. ಈಗ ನೋಡಿ ಯಾವ ಥರ ಬೆಂದಿದೆ ಅಂತ. ನೋಡಿ, ರೆಡಿ ಆಯಿತು ನಾನ್ ರೊಟ್ಟಿ.